Hi friends, welcome to Preethi Fashion. Ugadi ಹಬ್ಬ ಹತ್ರ ಬಂತು, ಹಿಂಗಾಗಿ ನಾನು ಪಾರ್ಟಿ ವೇರ್ ಡ್ರೆಸ್ಸಸ್ ನ ತೋರ್ಸಾಕತ್ತೀನಿ. ತುಂಬಾ ಚೆನ್ನಾಗೈತಿ, ನಿಮ್ಗೆ ಗೊತ್ತಿರ್ಬೋದು ಟ್ರೆಂಡ್ ಒಳಗಿರೋದು ಅಲಿಯಾ ಕಟ್ ಮತ್ತು ನೈರಾ ಕಟ್. ಅದ ಪ್ಯಾಟರ್ನ್ ನ ತೋರ್ಸಾಕತ್ತೀನಿ. ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ, ಲಿಮಿಟೆಡ್ ಸ್ಟಾಕ್ ಇರುತ್ತೆ ನೋಡ್ರಿ. ನಾನು ಹಾಕಿರೋದು ಅಲಿಯಾ ಕಟ್ಟು. ಅಲಿಯಾ ಕಟ್ ಕೂಡ ನಾನು ಮುಂದಿನ ವಿಡಿಯೋದಾಗ ಅಪ್ಲೋಡ್ ಮಾಡ್ತೀನಿ. ಆ, ತುಂಬಾ ಚೆನ್ನಾಗಿದಾವ ಒಂದಕ್ಕಿಂತ ಒಂದು. ಆ, ಈಗ ನಾನು ತೋರ್ಸಾಕತ್ತಿರೋದು ನೈರಾ ಕಟ್ಟು. ಆ, ಇದು double X L size, double X L Naira ಕಟ್ಟು ತುಂಬಾ ಚೆನ್ನಾಗೈತಿ, ನೋಡ್ಬೋದು ನೀವು ಇಲ್ಲಿ ಫ್ರೆಂಡ್ಸ್. ನೋಡ್ಬೋದು ನೀವು ಇಲ್ಲಿ ನಾನು ತೋರಿಸ್ತಾ ಇರೋದು ಇದ ಪ್ಯಾಟರ್ನ್ ನಾ ತೋರಿಸ್ತಾ ಇರೋದು. ತುಂಬಾ ಚೆನ್ನಾಗಿದಾವು, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವು. ಆ, ಈಗ ನೋಡ್ರಿ ತೋರಿಸ್ತಾ ಇದೆ ನಿಮ್ಗ. ಈ ತರ ನಿಮ್ಗ ಸೀಕ್ವೆನ್ಸ್ ವರ್ಕ್ ಬರ್ತೈತಿ. ನೆಕ್ಸ್ಟ್ ತ್ರೀ ಫೋರ್ತ್ ಸ್ಲೀವ್ಸ್, ಮತ್ತೆ ಇಲ್ಲಿ ನಿಮ್ಗ ಇದ ಈಗ ಫ್ರಂಟ್ ಅಲ್ಲಿ ಬಂದೈತಲ್ಲ ಅದ ವರ್ಕು ಇಲ್ಲಿ ಸೈಡ್ ಕೊಟ್ಟಿರ್ತಾರ. ಈ ತರ ಟೈ ಇರುತ್ತ, ಆ, ತುಂಬಾ ಚೆನ್ನಾಗೈತಿ. ಇದು ಟಾಪು ಬಾಟಮ್ ತೋರಿಸ್ತೇನೆ ನಿಮ್ಗ. ಮತ್ತೆ ವೇಲ್ ನೋಡ್ರಿ, ತುಂಬಾ ಸೂಪರ್ ಆಗೈತಿ. ವೇಲ್ ಕೂಡ ನಿಮ್ಗ ಪಾರ್ಟಿ ವೇರಿಗೆ ತುಂಬಾ ಚೆನ್ನಾಗಿರ್ತಾವು, ನೋಡ್ಬೋದು. ಇಲಾಸ್ಟಿಕ್ ಇದು ಪ್ಯಾಂಟು ಈ ತರ ಬರ್ತೈತಿ. ಆ, ತುಂಬಾ ಸೂಪರ್ ಐತಿ ಕಲರ್. ಯಾರಿಗಾದ್ರೂ ಯಾವ್ದಾದ್ರು ಬೇಕಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ. ಮತ್ತೆ ಇನ್ಸ್ಟಾಗ್ರಾಮ್ದಾಗೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಾದ್ರ ಇನ್ಸ್ಟಾಗ್ರಾಮ್ನು ಕೂಡ ಫಾಲೋ ಮಾಡ್ರಿ. Preeti Kannada vlogs ಅಂತ ಹೇಳಿ ಇನ್ಸ್ಟಾಗ್ರಾಮ್ I D ಕೂಡ ಐತಿ. ತುಂಬಾ ಚೆನ್ನಾಗಿದೆ ನೋಡ್ರಿ. ಗ್ರೀನ್ ಕಲರ್ ನಾನು ತೋರಿಸ್ತಾ ಇರೋದು. ಈ ತರ ಸೀಕ್ವೆನ್ಸ್ ವರ್ಕ್ ಇರುತ್ತಾ ಎಲ್ಲದಕ್ಕೂ ನಿಮ್ಗೆ ಈ ತರ ನಿಮ್ಗ ನಾನು ಇಲ್ಲಿ ತೋರಿಸ್ತೇನೆ ಡಿಸೈನು, ಅದ ಡಿಸೈನ್ ಇರ್ತೈತಿ. ಟ್ಯಾಗ್ ಕೊಟ್ಟಿರ್ತಾರ. ಎಲ್ಲಾ ಡ್ರೆಸ್ಸಸ್ ಕೂಡ ಅದೇ ತರ ಬರ್ತೈತಿ. ಆ, ನೋಡ್ರಿ ವೇಲು ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗೈತಿ, ನೋಡ್ಬೋದು ನೀವು ಇಲ್ಲಿ ವೇಲು. ಇವು ಎಲ್ಲ ಬ್ರಾಂಡೆಡ್, ತುಂಬಾ ಸೂಪರ್ ಆಗಿದಾವು ಒಂದಕ್ಕಿಂತ ಒಂದು. ಆ, ಯಾರಿಗಾದ್ರೂ ಬೇಕಾದ್ರ ಆ, ನಿಮ್ಗೆ ಪ್ರೈಸ್ ಬೇಕಂದ್ರೂ ಕೂಡ ನೀವು ಮೆಸೇಜ್ ಮಾಡ್ರಿ. ನನ್ನ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಇದು ನೆಕ್ಸ್ಟ್ ಕಲರು ತುಂಬಾ ಚೆನ್ನಾಗೈತಿ. ಇದು ಕೂಡ ಟೈ ಮತ್ತೆ ಈ ತರ ನಿಮ್ಗ ವರ್ಕ್ ಕೂಡ ಐತಿ. ಇಲ್ಲಿ ನಿಮ್ಗ ವೇಲು ದುಪ್ಪಟ್ಟ ದುಪ್ಪಟ್ಟ ಈ ತರ ಬಂದ್ ಬಂದೈತಿ ನೋಡ್ರಿ. ಎಲ್ಲದಕ್ಕೂ ಇದೇ ತರನ ದುಪ್ಪಟ್ಟ ಐತಿ. ಪ್ಯಾಂಟ್ ಕೂಡ ನಿಮ್ಗ ಇದೇ ತರನ ಬರುತ್ತ. ಎಲ್ಲದಕ್ಕೂ ನಾ ಕಲರ್ಸ್ ಮಾತ್ರ ತೋರಿಸ್ತಾ ಇದೀನಿ. ಒಂದಕ್ಕಿಂತ ಒಂದು ಸೂಪರ್ ಆಗದವು. ನಾನ್ ತೋರಿಸ್ತಾ ಇರೋದು ನೋಡ್ಬೋದು ನೀವು ಇಲ್ಲಿ. ಇದ ಪ್ಯಾಟರ್ನ್ ನಾ ತೋರಿಸ್ತಾ ಇರೋದು ನೋಡ್ರಿ. ಸಖತ್ ಐತಿ ಕಲರ್ ಕೂಡ ನೋಡ್ರಿ, ಈ ತರ ಐತಿ, ತುಂಬಾ ಚೆನ್ನಾಗೈತಿ ಕಲರು ನೋಡ್ರಿ. ಈ ತರ ಟಾಪು ವೇಲು ವೇಲು ಕೂಡ ಸೂಪರ್ ಆಗ್ಯದವು, ಒಂದಕ್ಕಿಂತ ಒಂದು ಸೂಪರ್ ಅದಾವು. ಮತ್ತೆ ಅಂಬ್ರೆಲಾ ಪ್ಯಾಟರ್ನ್ ಡ್ರೆಸ್ ಕೂಡ ನನ್ ಕಡೆ ಅದಾವು. ಇದು ಡಬಲ್ ಎಕ್ಸೆಲ್ ನಾ ತೋರಿಸ್ತಾ ಇರೋದು ಈಗ ನೋಡ್ರಿ. ಎಕ್ಸೆಲ್ ಒಳಗ ಅಲಿಯಾ ಕಟ್ ಐತಿ. ಯಾರಿಗಾದ್ರೂ ಬೇಕಾದ್ರೆ ಹೇಳ್ರಿ, ನಾನ್ ಫೋಟೋಸ್ ಕಳಿಸ್ತೀನಿ. ತುಂಬಾ ಚೆನ್ನಾಗದಾವು, ಒಂದಕ್ಕಿಂತ ಒಂದು ನೋಡ್ಬೋದು ನೀವು ಇಲ್ಲಿ. ಪಾರ್ಟಿ ವೇರ್ಗೆ ಸಖತ್ತಾಗಿರ್ತಾವು ಅಂತ ಹೇಳ್ಬೋದು. ನೆಕ್ಸ್ಟ್ ಕಲರು ನೋಡ್ರಿ, ಇದೊಂದು ಕಲರ್ ಐತಿ, ತುಂಬಾ ಚೆನ್ನಾಗೈತಿ ಇದು ಕಲರ್, ಚಾಕ್ಲೇಟ್ ಕಲರ್. ಈ ತರ ಕಾಫಿ ಕಲರ್, ಈ ತರ ಕಾಫಿ ಕಲರ್ ಒಂದ್ ಐತಿ ನೋಡ್ರಿ.
ನೋಡ್ಬೋದು. ಎಲ್ಲಾನು ಒಂದಕ್ಕಿಂತ ಒಂದು ಸೂಪರ್ ಆಗ್ಯದಾವ ಅಂತ ಹೇಳ್ಬೋದು. ಯಾರಿಗಾದ್ರೂ ಬೇಕಾದ್ರೆ ಬೇಗ ಬೇಗ ಮೆಸೇಜ್ ಮಾಡ್ರಿ. ನನ್ ಶಾಪ್ ಇರೋದು ಶಾಂತಿನಗರ ನನ್ ಶಾಪ್ ಇರೋದು ನನ್ ಶಾಪ್ ಇರೋದು ಶಾಂತಿನಗರ ಸಾಯಿ ಕಾಂಪ್ಲೆಕ್ಸ್ ಫಸ್ಟ್ ಫ್ಲೋರ್ನಾಗ. ಯಾರಿಗಾದ್ರೂ ಆ, ಗೊತ್ತಾಗ್ಲಿಲ್ಲ ಅಂದ್ರೆ ಕಾಲ್ ಮಾಡಿ ಕೇಳ್ಬೋದು. ಆ, ನನ್ ಶಾಪ್ ಅಲ್ಲಿ ನಿಮ್ಗೆ ಎಲ್ಲಾ ಲೇಡೀಸ್ ಇರೋ ಲೇಡೀಸ್ ವೇರ್ ಐಟಮ್ಸ್ ಅವೈಲೇಬಲ್ ಅದಾವು. ಹೋಲ್ಸೇಲ್ ಕೆಲವೊಂದು ಕುರ್ತೀಸ್ ಕೂಡ ಹೋಲ್ಸೇಲ್ ಒಳಗ ಕೊಡ್ತೀನಿ. ಟೂ ಪೀಸ್ ಸೆಟ್ ಯಾರಿಗಾದ್ರೂ ಬೇಕಾದ್ರ ಹೋಲ್ಸೇಲ್ ಒಳಗ ಆ, ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಸೈಡ್ ಕಟ್ ಕುರ್ತೀಸ್ ಕೂಡ ಅದಾವು. ಅದ್ರ ಜೊತೆಗ ಅಲಿಯಾ ಕಟ್ ಕೂಡ ನಿಮ್ಗ ಸಿಂಗಲ್ ಪೀಸ್ ಅಂದ್ರೆ ಬರೀ ಟಾಪ್ಸ್ ಅಷ್ಟೇ ಬೇಕಾದ್ರೂ ಕೂಡ ಹೋಲ್ಸೇಲ್ ಒಳಗ ಅವೈಲೇಬಲ್ ಅದಾವು. ಯಾರಿಗಾದ್ರೂ ಬೇಕಾದ್ರ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹೊಸಬ್ರು ಏನಾದ್ರು ನೋಡಕತ್ತಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.